ಏನು ಮಚ್ಚ, ಹೆಂಗಿತ್ತು ಪ್ರವಾಸ?
ತುಂಬ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಲ್ಲೋ. ಹಾಂ, ಇದೇ ರೀತಿ ಯಾವಾಗಲೂ ಎಂಜಾಯ್ ಮಾಡಬೇಕು.
ಏಯ್, ನೀವೆಲ್ಲ ನನ್ನ ಬಿಟ್ಟು ಹೋದ್ರಿ. ನಮ್ಮ ಮನೇಲಿ ದುಡ್ಡೇ ಕೊಡಲಿಲ್ಲ. ನೀವೆಲ್ಲರೂ ಒಂಚೂರು ಕೊಟ್ಟಿದ್ರೆ ನಾನು ಬರ್ತಿದ್ನಲ್ವಾ? ಫ್ರೆಂಡನ್ನ ಬಿಟ್ಟು ಹೋದ್ರಿ ನೀವು.
ಇನ್ನೊಂದು ಸಲ ಬರುವಂತೆ. ನಮ್ಮನೇಲೂ ಪಾಕೆಟ್ ಮನಿ ಅಷ್ಟೇ ಕೊಟ್ಟಿದ್ದು. ಮತ್ತು ನಾನೇನಾದರೂ ಕೇಳಿದ್ರೆ ಯಾಕೆ ಏನು ಅಂತ ಕೇಳ್ತಿದ್ರಾ? ಅದಕ್ಕೆ ಇನ್ನೊಂದು ಸಲ ನಾನು ಖಂಡಿತ ಕರ್ಕೊಂಡು ಹೋಗ್ತೀನಿ, ಮಿಸ್ ಮಾಡಲ್ಲ, ಓಕೆನಾ?
ನಾವೆಲ್ಲ ಪ್ರವಾಸಕ್ಕೆ ಹೋದ್ವಿ, ಈ ಪಿಂಕಿ ರೀಟಾ ಒಟ್ಟೆ ಬರಲಿಲ್ಲ ನೋಡು.
ರೀಟಾ ನಾನು ಬಂದಿದ್ದು ಹೋಗ್ತಾ ಇದ್ದೀನಿ ಅಂತ ಬರಲೇ ಇಲ್ಲ ಅವಳು. ನಾನು ಅವಳು ಲವ್ ಮಾಡ್ತಾ ಇದ್ದೀನಲ್ಲ, ಅವಳಿಗೆ ಜಾಸ್ತಿ ಕೊಬ್ಬು.
ಅಲ್ಲ, ನಾನು ಎಷ್ಟೊಂದು ಸ್ಮಾರ್ಟ್ ಆಗಿದ್ದೀನಿ ರಾಹುಲ್, ನನ್ನನ್ನು ಬಿಟ್ಟು ನೀನು ಅವಳನ್ನ ಲವ್ ಮಾಡ್ತಾ ಇದೆಯಲ್ಲ, ಯಾಕೆ? ನಾನು ಇಷ್ಟ ಇಲ್ವಾ ನಿನಗೆ?
ಇಲ್ಲ, ನೀನು ನೋಡಿದ್ರೇ ಆಗಲ್ಲ ನನಗೆ.
ಯಾಕೆ ರಾಹುಲ್, ನನ್ನಲ್ಲಿ ಏನು ಪ್ರಾಬ್ಲಮ್ ಇದೆ? ನಾನು ಚೆನ್ನಾಗೇ ಇದ್ದೀನಲ್ಲ, ನನ್ನ ನೋಡಿದ್ರೆ ಯಾಕಾಗಲ್ಲ ನಿನಗೆ?
ಏನು ಚೆನ್ನಾಗಿದೆಯೇ, ಕಟ್ಟಿಗೆ ಕಟ್ಟಿಗೆ ಥರ ಇದೆಯಾ, ಒಂದು ಮೈಕಟ್ಟಿಲ್ಲ, ಒಂದು ಇದಿಲ್ಲ. ನನಗೆ ನೀನೆಲ್ಲ ಇಷ್ಟ ಆಗಲ್ಲ. ನನಗೇನಿದ್ರು ರೀಟಾನೇ ಸೂಟ್. ಸೋ ಕ್ಯೂಟ್, ಒಂಥರ ಫಾರಿನ್ ಹುಡುಗಿ ಥರ ಇದ್ದಾಳೆ ಅವಳು. ಅವಳಂದರೆ ನಂಗೆ ಪ್ರಾಣ. ಅವಳನ್ನ ಯಾವಾಗ ಲವ್ ಮಾಡಿ ಪ್ರಪೋಸ್ ಮಾಡ್ತೀನಿ ಅಂತ ಅಂದ್ಕೊಂಬಿಟ್ಟಿದ್ದೀನಿ. ನನಗೆ ಅವಳಂದರೆ ಭಾಳ ಇಷ್ಟ. ಸಾರಿ, ನೀನು ಯಾರಾದರೂ ಬೇರೆ ಹುಡುಗನ ನೋಡ್ಕೊ.
ಬೇರೆ ಯಾಕೋ, ಒಂದು ವರ್ಷದಿಂದ ಕಾಳಾಗ್ತಾ ಇದ್ದೀನಿ, ನನಗೆ ಬೀಳ್ತಾ ಇಲ್ಲ ಇವಳು ಸೀಮಾ.
ಕರಿಯ, ನಿನ್ನನ್ನು ನಾನು ನೋಡ್ತೀನೇನು? ಕರಿ ಇಡ್ಲಿದ್ದಂಗಿದೆಯಾ. ಅಲ್ಲ ಕಣೋ, ನನ್ನ ಬ್ಯೂಟಿಫುಲ್ ಗರ್ಲ್ಗೆ ಇವನು ಬೀಳ್ತಾ ಇಲ್ಲ, ಇನ್ನು ನಿನ್ನಂಥ ಕರಿಯನ್ಗೆ ನಾನು ಬೀಳ್ತೀನೇನೋ? ಹೇಗೂ ಯೋಚನೆ ಮಾಡ್ತೀಯ?
ಏಯ್, ಜಾಸ್ತಿ ಮಾತಾಡ್ತಾ ಇದೀಯಾ? ಫ್ರೆಂಡು ಅಂತ ಸುಮ್ಮನೆ ಇರ್ತಾ ಇದ್ದೀನಿ, ಇಲ್ಲಾಂದ್ರೆ ಕೆನ್ನೆಗೆ ಒಂದು ಬಾರಿಸ್ಬಿಡ್ತಿದ್ದೆ.
ಆಯ್ತಾಯಿತು, ಸುಮ್ಮನೆ ಇರಿ. ನಾನು ರೀಟಾ ಬರ್ತಾ ಇದ್ದಾಳೆ, ನಾನು ನೋಡಿ ಈ ಕಡೆ ತಿರುಗಿದ್ದೀನಿ.
ಅಲ್ರಲ್ಲೇ, ನನಗಿಂತ ಬ್ಯೂಟಿಫುಲ್ ಆಗಿದ್ದಾಳ ರೀಟಾ. ಅವಳು ನೋಡಿದ್ರೇ ನನ್ನ ಮೈ ಉರಿಯುತ್ತೆ.
ಪರವಾಗಿಲ್ಲ ಬಿಡೆ, ಅವನು ಅವಳನ್ನ 3 ವರ್ಷದಿಂದ ಲವ್ ಮಾಡ್ತಾ ಇದ್ದಾನೆ. ಅವಳು ಅವ್ನ ತಿರುಗಿ ನೋಡ್ತಾ ಇಲ್ಲ. ಅವನಿಗಿರೋ ಅಂತಸ್ತಿಗೆ, ಅವನಿರೋ ಬ್ಯೂಟಿಗೆ ನಾವೇ ಬಿದ್ದೋಗ್ತೀನಿ. ಆದರೆ ಅವಳು ಒಂಚೂರು ನೋಡು, ತಿರುಗಿ ನೋಡ್ತಾ ಇಲ್ಲ.
ಅಲ್ಲ ಕಣೆ, ಏನು ದೊಡ್ಡ ಬ್ಯೂಟಿ ಅವಳದು, ಏನು ಲೋಕದಾಗಿಲ್ಲ ತ್ರಿಪುರ ಸುಂದ್ರಿ. ನೋಡಕ್ಕೊಂಚೂರು ಕಲರ್ ಜಾಸ್ತಿ, ಕೂದಲೊಂಚೂರು ಬೇರೆ ಇದೆ. ನಾನು ಒಂಚೂರು ಕೆಂಪಿದೆ, ಅವಳು ಒಂಚೂರು ಕಪ್ಪಗಿದೆ, ಕೆಂದಿಗೆ. ಅವಳು ಬೇಕಂತೆ ಅವಳು. ಏ, ಅವಳ ಜೊತೆ ಯಾರೋ ಡುಮ್ಮಿ ಬರ್ತಾ ಇದ್ದಾಳಲ್ಲೇ. ಏ, ಡುಮ್ಮಿ ಅಲ್ಲ ಕಣೆ ಅವಳು, ನ್ಯೂ ಅಡ್ಮಿಷನು, ಮ್ಯಾರೇಜ್ ಆಗಿದೆ ಅಂತೆ. ಅವಳು ಸ್ವಲ್ಪ ದಪ್ಪ ಇದ್ದಾನೆ ಅಂತ ಇದ್ಲು. ಅವ್ರು ಮಾತಾಡೋದನ್ನ ನಾನು ಕೇಳಿಸ್ಕೊಂಡಿದ್ದೀನಿ. ಅವಳಿಗೂ ಕೊಬ್ಬು ಜಾಸ್ತಿ. ದೊಡ್ಡ ಫ್ಯಾಮ್ಲಿ ಮನೆ ಸೊಸೆ ಅಂತ ಕಣೆ ಅವಳು.
ಏನು ದೊಡ್ಡ ಫ್ಯಾಮ್ಲಿನಾ? ಯಾವ ಫ್ಯಾಮ್ಲಿ?
ಅದೇನಪ್ಪ ಏನೋ ಅಂತ ಇದ್ರು, ನನಗಂತೂ ಗೊತ್ತಿಲ್ಲ.
ಮಚ್ಚ, ರೀಟಾ ಬಂದ್ಲು.
ಹಾಯ್ ರೀಟಾ.
ಹಾಯ್, ಹೇಗಿದೆಯಾ ರಾಕೇಶ್? ಟೂರೆಲ್ಲ ಚೆನ್ನಾಗಾಯ್ತಾ?
ಎಲ್ಲ ಚೆನ್ನಾಗಾಯಿತು ರೀಟಾ, ಆದರೆ ನೀನು ಬರಲಿಲ್ಲ ಅಲ್ಲ.
ನೋಡು ರಾಕೇಶ್, ನನಗೆ ಓದೋದ್ರಲ್ಲಿ ಇಂಟ್ರೆಸ್ಟು. ನಮ್ಮ ಮನೇಲಿ ಈ ರೀತಿ ಟೂರು ಪಾರು ಅಂತ ಕಳಿಸಲ್ಲ, ಇಷ್ಟನೂ ಪಡಲ್ಲ. ನಾವೆಲ್ಲ ಹಳ್ಳಿ ಜನ, ಈ ರೀತಿ ಟೂರ್ ಅದು ನಮಗೆ ಅಡ್ಜಸ್ಟ್ ಆಗಲ್ಲ. ನಾವು ಯಾವತ್ತಿದ್ರೂ ನಮ್ಮ ಫ್ಯಾಮಿಲಿ ಜೊತೆ ಟೂರ್ಗೆ ಹೋಗ್ತೀವಿ ಹೊರತು ಈ ರೀತಿ ಫ್ರೆಂಡ್ ಸರ್ಕಲಲ್ಲ.
ಅಲ್ಲ, ಈಗೇನಾಯಿತು ನೋಡ್ದಲ್ಲ, ನಾವೆಲ್ಲರೂ ಹೋಗಿ ಬಂದಿಲ್ವಾ? ಹ್ಞೂ.
ಹೌದೌದು, ಅವಳು ಪಾಪ, ಅವಳು ಹಳ್ಳಿ ಹುಡುಗಿ ಅಲ್ವಾ?
ಸೀಮಾ, ನೀನು ಮುಚ್ಕೊಂಡಿರು.
ಸರಿ ರಾಕೇಶ್, ನಾನು ಬರ್ತೀನಿ.
ಅದು ರೀಟಾ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು.
ಏನು ಹೇಳು ರಾಕೇಶ್?
ಪರ್ಸ್ನಲ್ ಇತ್ತು, ಪ್ಲೀಸ್ ಬರ್ತೀಯಾ?
ನೋಡು ರಾಕೇಶ್, ನನಗೆ ನೀನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ಯಾ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನಗದೆಲ್ಲ ಇಂಟ್ರೆಸ್ಟ್ ಇಲ್ಲ, ನಾನು ಅದಕ್ಕೆ ತಕ್ಕೊಳ್ಳು ನಿನಗಲ್ಲ, ಸರಿನಾ? ನೀವು ತುಂಬ ದೊಡ್ಡ ಮನುಷ್ಯರು, ಕೋಟ್ಯಾಧೀಶ್ವರಿದ್ದೀರ. ನಿನ್ನ ಲೆವೆಲಿಗೆ ತಕ್ಕಂಗೆ ನೀನು ಹುಡುಗಿ ನೋಡ್ಕೊ. ನೀನು ಒಂದು 2 ವರ್ಷ ಆಯಿತು ನನ್ನ ಹಿಂದೆ ಬಿದ್ದು. ಪ್ಲೀಸ್, ನನ್ನಿಂದ ನಿಂಗೆ ಏನೂ ಉಪಯೋಗ ಆಗಲ್ಲ. ಯಾಕಂತಂದರೆ ನನ್ನ ಜೀವನದಲ್ಲಿ ನಾನು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಇಲ್ಲಿ ಬಂದಿರೋದು. ಲವ್ ಪವ್ ಮಾಡಿಕೊಂಡು ನನಗೆ ಇಂಟ್ರೆಸ್ಟ್ ಇಲ್ಲ ರಾಕೇಶ್, ಸಾರಿ.
ಇಷ್ಟೊತ್ತನ ನಾನು ಮರ್ಯಾದೆಯಿಂದ ಕೇಳಿದೆ, ಇನ್ನು ಮುಂದೆ ಕೇಳಲ್ಲ. ಈಗೇನು ನೀನು ನನ್ನ ಲವ್ ಮಾಡ್ತೀಯಾ ಇಲ್ವಾ?
ನಾನು ಇಷ್ಟೊತ್ತನ ನೀನು ಕೊಟ್ಟು ಮರ್ಯಾದೆಗೆ ನಾನು ಕೊಟ್ಟೆ, ನಾನು ಮಾಡಲ್ಲ ಕಣೋ. ಏ ಇಡಿಯಟ್, ಬಿಡೋ ನನ್ನ ಕೈನ.
<laughs> ನಿನ್ನ ಕೈ ಬಿಡೋದು ಕೈ ಬಿಡೋಕ್ಕಲ್ಲ, ಹಿಡ್ಕೊಳ್ಳೋಕ್ಕೆ. ಯಾವತ್ತಿದ್ರೂ ನೀನು ನನ್ನವಳೇ ಆಗಬೇಕು. ನನ್ನವಳು ಆಗಲಿಲ್ಲ ಅಂದರೆ ಒಂದೇ ನನ್ನ ಜೊತೆ ಕಳೀಬೇಕು ಸಾಕು. ನನಗೇನು ನಿನ್ನ ಜೊತೆ ಜೀವನ ಪೂರ್ತಿ ಬಾಳೆ ಮಾಡಬೇಕು ಅಂತ ಏನೂ ಇಲ್ಲ. ನೀನು ನನ್ನವಳಾದರೆ.
ಪಿಂಕಿ, ಸ್ವಲ್ಪ ಬ್ಯಾಗ್ ಇಟ್ಕೊಳ್ಳೆ. ಓಯ್, ಕೈ ಬಿಡೋ ಅವಳನ್ನ.
ಓಯ್, ನೀನು ಯಾರೇ ಡುಮ್ಮಿ ಇದನ್ನೆಲ್ಲ ಹೇಳೋಕ್ಕೆ? ನಡಿಯೇ ನಡಿ.
ಏನು ಒಬ್ಬರ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಗೊತ್ತಿಲ್ವಾ? ಈ ರೀತಿ ಮಾತಾಡ್ತಾ ಇಲ್ಲ ಒಣಗಿದ ಕಟ್ಟಿಗೆ.
ಏನೇ ನನ್ನನ್ನು ಒಣಗಿದ ಕಟ್ಟಿಗೆ ಅಂತೀಯೇನೆ? ಹ್ಞೂ, ನೀನು ಮುಸುಡಿ ನೋಡ್ಕೊಂಡಿದ್ದೀಯೇನೆ? ಬ್ಲ್ಯಾಕ್ ಕೋಬ್ರಾ ಇದ್ದಂಗೆ ಇದೆಯಾ?
ಅವಳ ಕೈಗೇನು ಬಿಡ್ತೀಯೋ, ಕೈ ಮುರಿಲು.
ಏಯ್ ಬಿಡೇ, ಯಾವಳೇ ನೀನು? ಎಲ್ಲಿಂದ ಬಂದಿದೀಯಾ? ನನ್ನ ಕೈ ಹಿಡಿದು ನನ್ನನ್ನೇ ಕತ್ತು ತಿರುಗಿಸುವಷ್ಟು ಕೊಬ್ಬೇನೆ ನಿನಗೆ? ನಾನು ಯಾರು ಅಂತ ಗೊತ್ತೇನೆ ನಿನಗೆ?
ಲಕ್ಷ್ಮಿ, ಬಿಟ್ಬಿಡು ಅವನ್ನ, ಬಿಟ್ಬಿಡು. ಅವ್ನು ತುಂಬ ಕೆಟ್ಟವನಿದಾನೆ ಲಕ್ಷ್ಮಿ, ಅವನ ಬಗ್ಗೆ ನಿಂಗೆ ಗೊತ್ತಿಲ್ಲ. ನೈಸಾಗಿ ಮಾತಾಡಿ ಹೆಣ್ಮಕ್ಳನ್ನ ದೋಚೋ ದರೋಡೆ ಕೊರ ಇದ್ದಂಗಿದ್ದಾನೆ. ಬಿಟ್ಬಿಡು ಲಕ್ಷ್ಮಿ ಅವನ. ಅವನು ಸಬರಿಗೆ ನೀನು ಹೋಗಿ ನೀನು ಯಾಕೆ ಇದು ಮಾಡ್ಕೋತೀಯ ನನ್ನ ಸಂಬಂಧ? ಬಿಟ್ಬಿಡು ಲಕ್ಷ್ಮಿ. ರೀಟಾ, ಸುಮ್ಮನೆ ಇರು. ನಾನು ಇಲ್ಲಿ ವಿದ್ಯೆ ಕಲಿಯಕ್ಕೆ ಬಂದಿರೋದು. ಇಂಥ ನನ್ನ ಲೋಫರ್ ನನ್ನ ಮಕ್ಕಳಿಗೆ ಬುದ್ಧಿ ಕಲ್ಸಕ್ಕಂತಾನೆ ಬಂದಿರೋದು. ನಾನು ಯಾರು ಅಂತ ಇನ್ನೂ ಇವನು ಗೊತ್ತಿಲ್ಲ. ಯಾರಂತ ಗೊತ್ತೇನೋ ನಾನು?
ಯಾರೇ ನೀನು? ಯಾರು? ನನ್ನ ಕೈ ಬಿಟ್ಟು ಮಾತಾಡೆ ಮೊದಲು. ಬಿಡೆ ನನ್ನ ಕೈನ.
ಏಯ್, ಏನು ಒಣಗಿದ ಕಟ್ಟಿಗೆ? ಹಾಂ, ನಿನಗೆ ಎಷ್ಟು ಕೊಬ್ಬಿರ್ಬೇಕಾದ್ರೆ ಸೊನಕ್ಲ ಗತೆ ಇದೆಯಾ? ಹಾಂ, ನಿನಗೆಷ್ಟು ದಿಮಾಕ್ ಐತಂದ್ರೆ ಹಾಂ, ನನಗೆ ಎಷ್ಟು ಇರಬಾರ್ದು? ನಾ ಯಾರು ಗೊತ್ತೈತೇನೋ?
ಯಾವಳೆ ನೀನು?
ದಿವಾನ್ ಅಶೋಕ್ ದಿವಾನ್ ಫ್ಯಾಮಿಲಿ ನಮ್ಮದು. ನನ್ನ ಗಂಡನ ಬಗ್ಗೆ ನಿನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ದೊಡ್ಡ ರೌಡಿ ಗೂಂಡ ಇದ್ದಂಗೆ ನನ್ನ ಗಂಡ. ಒಂದು ವಿಷಯ ನೀನು ಹೆಣ್ಮಕ್ಳಿಗೆ ಈ ರೀತಿ ಮಾತಾಡ್ತಾ ಇದೀಯ ಅಂತ ಗೊತ್ತಾದರೆ ನೀನು ಹುಟ್ಲಿಲ್ಲ ಅನ್ನಿಸ್ಬಿಡ್ತಾನೆ.
<laughs>
ಯಾಕೋ ಕಿಸಿತಾ ಇದೆಯಾ?
ಓಯ್, ನಾನು ಯಾರು ಅಂತ ಗೊತ್ತೇನೆ? ಹಾಂ, ನಮ್ಮಪ್ಪ ಪೊಲಿಟಿಷಿಯನು, ದೊಡ್ಡ ಗೂಂಡ, ದೊಡ್ಡ ರೌಡಿ ಮಗ ನಾನು. ಈ ಕಾಲೇಜೇ ನಮ್ಮ ಅಪ್ಪಂದು ಗೊತ್ತೇನೆ? ನಿನ್ನ ಒಂದು ನಿಮಿಷದಲ್ಲಿ ಇಲ್ಲಿಂದ ಡಿಬಾರ್ ಮಾಡಿಸ್ಬೋದು ನಾನು, ಅಷ್ಟೊಂದು ಕೆಪಾಸಿಟಿ ನನಗಿದೆ. ಅಂಥದ್ರಲ್ಲಿ ನನ್ನನ್ನು ಕೈ ತಿರುವಿ ಮಾತಾಡಿಸ್ತಾ ಇದೀಯೇನೆ? <laughs> ಇಲ್ಲಿ ಬರುವಂಥ ಚಂದ ಅಂದದ ಹುಡುಗಿರೆಲ್ಲ ನನ್ನ ಜೊತೆ ಇರಬೇಕು. ಒಂದಿನ ಕಳೆದ್ರೆ ಅವ್ರಿಗೆ ಕಾಲೇಜಲ್ಲಿ ಅಡ್ಮಿಷನ್ನು, ಇಲ್ಲ ಅಂದರೆ ನೋ ಎಂಟ್ರಿ. ನೀನು ಬೇಕಾದರೆ ಬರ್ಬೋದು, ಆದರೆ ನೀನೇನು ಅಷ್ಟೊಂದು ಇದಿಲ್ಲ. ಛೀ, ಬೇಡ ನನಗೆ, ಮುಟ್ಟಕ್ಕೂ ಅಸಹ್ಯ, ಬಿಡೆ ನನ್ನ ಕೈನ.
ಕಂತ್ರಿ ಕಜ್ಜಿ ನಾಯಿ ಮುಕ್ಕಳಿಲಿಟ್ಟಿದ್ಯೇನೋ? ಹಾಂ ಹಾಂ, ನಿನ್ನ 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 ನಾಯಿ ಅಂತಾನೆ ನಾನೇನು ಸುಮ್ಮನೆ ಇದ್ರೆ ಬಾ ಮುಕ್ಕಳಿಲಿ ಬುದ್ಧಿ ಇಟ್ಟಿದ್ಯಾ? ಹಾಂ, ನಮ್ಮ ಭಾಷೆಯಲ್ಲಿ ಮಾತಾಡಬಾರ್ದು, ಹಳ್ಳಿ ಭಾಷೆಯಲ್ಲಿ ಒಂದು ಬೈಬಾರ್ದು ಅಂತ ಸುಮ್ಮನಿದ್ರೆ ನನ್ನ ಮುಂದೆನೇ ಭಾಳ ಪುಗುರು ತೋರಿಸಿ ಮಾತಾಡ್ತಾ ಇದೆಯೇನೋ? ಸರಿ ಇರಲ್ಲ ಮಗನೇ. ಇನ್ನು ಮುಂದೆ ಇನ್ನೊಬ್ಬರು ಹುಡುಗಿರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ನೋಡಿದ್ರೆ ನಿನ್ನ ಕಣ್ಣು ಗುಡ್ಡನ ಕಿತ್ತು ಬಿಡ್ತೀನಿ ಅವನ್ನ. ನಿಮ್ಮ ಅಪ್ಪ ಅಮ್ಮ ಏನು ಇದಕ್ಕೆ ಬಿಟ್ಟಿದಾರ ನೀನು? ನಿಮ್ಮ ಅಪ್ಪ ಅಮ್ಮನ ಕಾಲೇಜ್ ಆದರೆ ಏನಾಯಿತು? ವಿದ್ಯೆ ಕಲೀಲಿ ಅಂತ ಕಾಲೇಜ್ ಕಟ್ಸಿರ್ತಾರೆ. ಈ ರೀತಿ ಬಂದು ಬಂದು ಚೆನ್ನಾಗಿರೋ ಹುಡುಗಿರ್ನೆಲ್ಲ ಹಾಳು ಮಾಡುವಂತಲ್ಲ. ಇದ್ದೇ ಕೊನೆ, ಇದ್ದೇ ಮಾತು. ಇದ್ರ ಮೇಲೆ ನೀನೇನಾದರೂ ನಡ್ಕೊಂಡ್ರೆ ಮಗನೇ ಹಲ್ಲು ಹಲ್ಲು ಉದುರಿಸ್ಬಿಡ್ತೀನಿ. Get out.
ಏ ರೀಟಾ, ನೋಡ್ಕೋತೀನಿ ನಿನ್ನ, ನೋಡ್ಕೋತೀನಿ.
ನೋಡ್ಕೊಳ್ಳಂತೆ ಹೋಗಲ್ಲೋ. ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ, ನನ್ನ ವ್ಯೂವರ್ಸ್ಗೂ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ ಹಾಯ್. ಎಲ್ಲರಿಗೂ ನನ್ನ ಕತೆ ಹೇಗೆ ಅನಿಸ್ತಾ ಇದೆ ಅಂತ ಕಮೆಂಟ್ ಒಳಗೆ ತಿಳಿಸಿ. ಎಲ್ಲರಿಗೂ ಈ ಕತೆ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬರಿಗೆ ವಿಶ್ ಮಾಡೋದಿತ್ತು. ಅವರ ಹೆಸರು ಭಾರತಿ ಭಟ್, ಹಾಸನದಿಂದ ಅಂತ ಹೇಳಿ. ಅವರು ನನಗೆ ಹಾಯ್ ಹೇಳಿ ಅಂತ ಹೇಳಿದರು. ಸೊ ಭಾರತಿ ಅವರೇ, ನಿಮಗೆ ಹಾಯ್, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಎಲ್ಲರಿಗೂ ಹಾಯ್, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ಹಾಯ್. ಎಲ್ಲರೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ. ನನ್ನ ಕತೆಗಳು ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಕಥೆಯಲ್ಲಿ ಈ ಕಾಲೇಜಿಗೆ ಅಂದ ತಕ್ಷಣ ಸ್ವಲ್ಪ ಗಲಾಟೆ ಅದು ಇದು ಇರಬೇಕಲ್ವಾ? ಸೊ ಈಗ ನಾನು ಈ ಗಲಾಟೆ ಮಾಡಿರುವಂಥ ಹುಡುಗ ಬಂದು ನಮ್ಮ ಅಪ್ಪ ಅಮ್ಮನ ಕೊಂದಿರ್ತಾರಲ್ಲ, ಅವರ ಮಗ ಇವನು. ಚಿಕ್ಕವನು ಇರ್ತಾನೆ, ಅವರ ಮಗನೇ ಇವನು. ಅವನಿಂದಾನೇ ನನಗೆ ಗೊತ್ತಾಗುತ್ತೆ ಈ ಗಲಾಟೆಗಳು ಎಲ್ಲ. ನಾನು ಅವನು ಒಂದೇ ಇದನ್ನು ಕಲಿಯಕ್ಕೆ ಬಂದಿರ್ತೀವಿ. ಆವಾಗ ಇವನು ಅದನ್ನೇ ಕಲಿತಿರ್ತಾನೆ. ನಾನು ದಿವಾನ್ ಫ್ಯಾಮ್ಲಿ ಮಗಳು ಅಂತ, ಸೊಸೆ ಅಂತ ಇವನಿಗೆ ಗೊತ್ತಾಗುತ್ತೆ. ಆದರೆ ನಾನು ದಿವಾಕರ್ ಮತ್ತು ನೀಲಾಂಬರಿ ಮಗಳು ಅಂತ ಇವರ ತಂದೆಗಾಗಲಿ ಇವನಿಗಾಗಲಿ ಗೊತ್ತಾಗಲ್ಲ. ಮುಂದೆ ಕಲಿತು ಮುಂದೆ ಲಕ್ಷ್ಮಿ ಏನಾಗ್ತಾಳೆ ಅನ್ನೋದನ್ನು ನೋಡಿ ಸ್ವಲ್ಪ ದಿನದಲ್ಲೇ ಇವನು ಮುಗಿಸ್ತೀನಿ. ಯಾಕಂದರೆ ಇವಳು ಕಲಿಯೋದನ್ನು ಮುಗಿಸ್ತೀನಿ, ಸೀರಿಯಲ್ ಅಲ್ಲ. ಮುಗಿಸಿ ಇವಳು ಏನಾಗಿ ಬರ್ತಾಳೆ ಮುಂದೆ, ಡಿಶ್ ಆಗ್ತಾಳೆ ಇಲ್ವಾ ಅನ್ನೋದು ಈ ಕಥೆಯಲ್ಲಿ ಇರೋದು. ನೋಡ್ತಾ ಹೋಗಿ, ಇಷ್ಟ ಆಗೇ ಆಗುತ್ತೆ. ಇವ್ರದ್ದು ಇಬ್ಬರದು ಹೀಗೆ ಗಲಾಟೆಗಳು ಸ್ಟಾರ್ಟ್ ಆಗುತ್ತೆ. ಹಾಗೆ ಗಲಾಟೆ ಒಳಗೆ ಪಾಪ ರೀಟನ್ಗೆ ಸ್ವಲ್ಪ ಅಂದರೆ ಅವನ ಕಡೆಯಿಂದ ತೊಂದರೆ ಆಗ್ತಾ ಇರುತ್ತೆ. ಅದನ್ನು ಲಕ್ಷ್ಮಿ ಕಾಪಾಡ್ತಾ ಹೋಗ್ತಾಳೆ ಅಂತ ಹೇಳ್ತಾ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಒಳಗೆ ತಿಳಿಸಿ. ಇವತ್ತು ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಸಾಧ್ಯ ಆದರೆ ಇದನ್ನು ಇನ್ನೊಂದು ಎಪಿಸೋಡು ತೋರಿಸ್ತೀನಿ. ನಿಮಗೆ ಇಷ್ಟ ಆದರೆ ಹಾಕಿ ಅಂದರೆ ಹಾಕ್ತೀನಿ, ಇಲ್ಲ ಅಂದರೆ ನಾನು ತಾಯಿಲ್ಲದ ತಬ್ಲಿನೂ ಹಾಕ್ತೀನಿ. ಇದೇ ರೀತಿ ತಾಯಿಲ್ಲದ ತಬ್ಲಿಗೂ ಒಂದು ಪ್ರೋತ್ಸಾಹ ಕೊಡಿ. ನಿಮ್ಮ ವ್ಯೂವರ್ಸ್, ನನ್ನ ವ್ಯೂವರ್ಸ್ಗೆ ಕೇಳ್ಕೊಳ್ಳೋದಿಷ್ಟೇ. ನನ್ನ ಇದು ಅಕ್ಕ ತಂಗಿ ಸೀರಿಯಲ್ ಹೇಗೆ ನೋಡ್ತಾ ಇದ್ದೀರಲ್ಲ, ಹಾಗೇನೆ ತಾಯಿಲ್ಲದ ತಬ್ಲಿ ನೋಡಿ. ತಾಯಿಲ್ಲದ ತಬ್ಲಿ ತುಂಬ ಚೆನ್ನಾಗಿದೆ. ಆ ಕತ್ತೆ ಮಾತಾಡ್ತಾ ಮಾತಾಡ್ತಾನೆ ತಾಯಿ ಮಗಳು ಮಾತಾಡ್ತಾ ಇದ್ರೆ ನನಗೆ ಕಣ್ಣಲ್ಲಿ ನೀರು ನಿಜವಾಗ್ಲೂ ಬರ್ತಾ ಇತ್ತು. ಅಷ್ಟು ನಾನು ರಿಯಲ್ ಆಗೇನೆ ಅದನ್ನು ಕತೆನ ಮಾಡ್ದಂಗೆ ನನ್ನ ಕಣ್ಣಲ್ಲಿ ನೀರು ಸುರಿತಾ ಇತ್ತು ಗೊತ್ತಾ? ಅಷ್ಟು ನಾನು ರಿಯಲ್ ಆಗಿ ಮಾಡ್ತಾ ಇದ್ದೆ.